ಸರ್ ನಮ್ಮ ಅಪ್ಪಾರ್ರಿ. ನಮಸ್ಕಾರ.
ನೀವೇನ್ರಿ ಅವ್ರ ಅಪ್ಪಾರ?
ನೀವು ಅನ್ರಿ ಮಾಸ್ತರು.
ಏ ಅಲ್ರಿ, ನಿಮ್ಮ ಮಗ ಬ್ಯಾರೆ ಬೇರೆ ಮೀಟಿಂಗಿಗೆ ಬ್ಯಾರೆ ಬೇರೆ ಅಪ್ಪಾರ ಕರ್ಕೊಂಡ್ ಬಂದಿದ್ದ, ಅದಕ್ಕೆ ಅಂದೆ ನಾನು.
ಮತ್ತ ನೀವು ಬೇರೆ ಬೇರೆ ಸಬ್ಜೆಕ್ಟ್ ಬೇರೆ ಬೇರೆ ಟೀಚರ್ ಇಟ್ಟಿರಲ್ಲ, ಹಂಗ ಇದು.
ಹುಚ್ಚು ಹುಚ್ಚಾಗ್ಯಾನ. ಏ, ಅಲ್ರಿ, ನಿಮ್ಮ ಮಗ ಒಂದು ನೋಟ್ಸ್ ಮಾಡಿಲ್ಲ, ಅದಕ್ಕ ಬುದ್ಧಿ ಹೇಳ್ರಿ ಒಂದ್ ಸ್ವಲ್ಪ ಅವನಿಗೆ.
ಬುದ್ಧಿ ಹೇಳ್ಬೇಕು ಮತ್ತ ಸಾಲಿಗೆ ಎದಕ್ ಕಳ್ಸಿ ನಾನು? ಬುದ್ಧಿ ಹೇಳ್ತೀರಿ ಅಂತ ಸಾಲಿ ಕಳ್ಸಿದ್ರ ನನಗ ಬುದ್ಧಿ ಹೇಳಂತಿಯಲ್ವ? ಕೊಡಿಲ್ಲ ಸಾಲಿ ಫೀಸ್ ಹೊಳ್ ಕೊಡ್ರಿ.
ಸರ್, ಮೊನ್ನೆ ಎಕ್ಸಾಮ್ದಾಗ ಮಾರ್ಕ್ಸ್ ಕಮ್ಮಿ ತಗೊಂಡ ನೋಡ್ರಿ ಅವ್ನು.
ನೀವು ಜಾಸ್ತಿ ಕೊಡ್ಬೇಕಿಲ್ಲ ಮಾರ್ಕ್ಸು.
ಏ ಸರ, ಎಲ್ಲ ತಪ್ಪ ಬರ್ದಾನ್ರಿ, ಹೆಂಗ್ ಕೊಡುದ್ರಿ ಮಾರ್ಕ್ಸ್?
ನೀವು ಕರೆಕ್ಷನ್ ಮಾಡಿರಿ ಇಲ್ಲ?
ಮತ್ ಅದಕ್ಕ ಹೇಳ ಅಂತೀನಲ್ಲ ಮತ್ ನನ್ರಿ.
ಕರೆಕ್ಷನ್ ಮಾಡಿದ್ದು ಹೆಂಗ್ ತಪ್ಪು ಉಳಿದ್ವು ಅವು? ತಪ್ಪಿದ್ದು ಕರೆಕ್ಟ್ ಮಾಡ್ತಿರ್ತೀರಲ್ಲ ನೀವು.
ಸರ, ಕರೆಕ್ಟ್ ಬರ್ದಾನಿಲ್ಲ ಅಷ್ಟ ನೋಡ್ತೇವ್ರಿ ನಾವ್.
ಏನ್ ನೋಡಿ ತಪ್ಪು ಕರೆಕ್ಟ್ ಅಂತಿರ್ಪ ನೀವು.
ಬುಕ್ ರೀ ಸರ.
ಅದನ್ನ ಯಾವ ಕರೆಕ್ಷನ್ ಮಾಡಿರ್ತಾನ, ಇದು ಕರೆಕ್ಟ್ ಐತಿಲ್ಲ ಅಂತಂದು.
ಏ ಸರ, ಹಿಂಗ್ಯಾಕ್ ಮಾತಾಡಂತೀರಿ ನೀವು?
ಮತ್ತೇನ್ರಲ್ಲ, ಹೊಳಮಳ ಪೇರೆಂಟ್ಸ್ ಕರ್ರಿ ಪೇರೆಂಟ್ಸ್ ಕರ್ರಿ ಅನ್ಕೊಂತ ಕುಂತಿರಲ್ಲ.
ಹ್ಮ್, ಮತ್ತ ಏನಾರ ತಪ್ಪ ಮಾಡಿದ್ ಹೇಳ್ಬೇಕಲ್ರಿ ಮತ್ತೆ.
ಹೋಮ್ವರ್ಕ್ ಕೊಟ್ಟಿರ್ತಿರಲ್ಲ, ಅವಾಗ ಇವ ತೆಲಿತೀನ ಅಂತಂದ್ರ ನಾ ಕರೀಲೇನ? ಮಾಸ್ತರ್ ಮೀಟಿಂಗ್ ಮಾಡು, ಮಾಸ್ತರ್ ಹೇಳ್ತೀನಿ ಮಾಸ್ತರ್ ಹೇಳ್ತೀನಿ ಅಂತ ಏನ್ರಲ್ಲ, ಸಣ್ಣ ಹುಡ್ರಂಗ ಕರಿ ಅಂತ ಬಿಡ್ತಾರ. ಏ, ನಿಮ್ಮ ಅಪ್ಪಗೆ ಹೇಳ್ತೀನಿ ನೋಡಿ, ನಿಮ್ಮ ಅಪ್ಪಗೆ ಹೇಳ್ತೀನಿ ನೋಡಿ, ನಾ ಹೇಳೇನ ಅವಂಗ? ನಿಮ್ಮ ಮಾಸ್ತರ್ಗೆ ಹೇಳ್ತೀನಿ ನೋಡು, ಕರಿ ಅವನಿಲ್ಲ ಅಂತಂದು ಮನಿಗ್ ಬರ್ತೇನ?
ಯಾವ ಉತ್ಸವ?